ಇನ್ನು ಬಿಸಿಯೂಟ ಆಯಿತು, ಕ್ಷೀರಭಾಗ್ಯ ಆಯಿತು, ಈಗ ragi malt ಬಂದಿದೆ. ಶಾಲಾ ಮಕ್ಕಳಿಗೆ ಇದು ragi malt ಸುದ್ದಿ. ಇಂದಿನಿಂದ ಶಾಲಾ ಮಕ್ಕಳಿಗೆ ragi malt ವಿತರಣೆ. ಬಿಸಿಯೂಟ ಆಯಿತು, ಕ್ಷೀರಭಾಗ್ಯ ಆಯಿತು, ಈಗ ragi malt ಸರದಿ. ಶಾಲಾ ಮಕ್ಕಳ ಆರೋಗ್ಯಕ್ಕೆ ರಾಜ್ಯ ಸರ್ಕಾರ ಒತ್ತನ್ನು ಕೊಡ್ತಾ ಇದೆ. ಇವತ್ತಿನಿಂದ ಶಾಲಾ ಮಕ್ಕಳಿಗೆ ragi malt ವಿತರಣೆ ಮಾಡಲಾಗುತ್ತೆ. ಕ್ಷೀರಭಾಗ್ಯ 2013ರಲ್ಲಿ Siddaramaiah ನವರು ತಂದಂತಹ ಯೋಜನೆ. ಇದಾದ ಬಳಿಕ ಈ ಬಾರಿ ಎರಡನೇ ಅವಧಿಗೆ Siddaramaiah ನವರು ಮತ್ತೆ ಮುಖ್ಯಮಂತ್ರಿಯಾಗಿದ್ದಾರೆ. ರಾಜ್ಯದಲ್ಲಿ Congress ಸರ್ಕಾರ ಇದೆ. ಈಗ ragi malt ವಿತರಣೆಗೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಸರ್ಕಾರ 2013ರಲ್ಲಿ ಕ್ಷೀರಭಾಗ್ಯ ಯೋಜನೆಯನ್ನ ಜಾರಿಗೆ ತಂದಿತ್ತು. ಅದೇ ರೀತಿಯಾಗಿ ಈ ಬಾರಿ ಕೂಡ ragi malt ವಿತರಣೆಗೆ ಮುಂದಾಗಿದೆಯಂತೆ. ಅದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಶಾಲಾ ಮಕ್ಕಳಿಗೆ ಇದು ragi malt ಸುದ್ದಿ. ಇಂದಿನಿಂದ ಶಾಲಾ ಮಕ್ಕಳಿಗೆ ragi malt ವಿತರಣೆ. ಶಾಲಾ ಮಕ್ಕಳ ಆರೋಗ್ಯಕ್ಕೆ ರಾಜ್ಯ ಸರ್ಕಾರ ಒತ್ತು. ಇನ್ನು ಮುಂದೆ ಸ್ಕೂಲ್ಗಳಲ್ಲಿ ಸಿಗಲಿದೆ ಹೆಲ್ದಿ ragi malt. ಯೋಜನೆಗೆ ಮುಖ್ಯಮಂತ್ರಿ Siddaramaiah ಚಾಲನೆ. ಆರೋಗ್ಯವಾಗಿರಲು ಯಾವಾಗಲೂ ಒಳ್ಳೆಯ ಪೌಷ್ಟಿಕಾಂಶವಿರುವಂತಹ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡುವುದು ಬಹಳ ಮುಖ್ಯ. ಅದರಲ್ಲೂ ಚಿಕ್ಕವರಿಂದಲೇ ಹೆಲ್ದಿ ಫುಡ್ ಸೇವನೆ ಮಾಡೋದ್ರಿಂದ ದೊಡ್ಡವರಾದ ಮೇಲೆ ಆರೋಗ್ಯದ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಬೀರೋದಿಲ್ಲ. ಈ ಹಿನ್ನೆಲೆ ರಾಜ್ಯ ಸರ್ಕಾರ ಶಾಲಾ ಮಕ್ಕಳಿಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಹೌದು, 1ರಿಂದ 10ನೇ ತರಗತಿ ಮಕ್ಕಳಿಗೆ ಈಗಾಗಲೇ ಮಧ್ಯಾಹ್ನದ ಬಿಸಿಯೂಟ, ಕ್ಷೀರಭಾಗ್ಯ ಹಾಗೆ ಮೊಟ್ಟೆ ಸೌಲಭ್ಯವನ್ನ ಜಾರಿಗೆ ತಂದಿದೆ. ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಮಕ್ಕಳು ಆರೋಗ್ಯವಾಗಿರುವಂತೆ ಶಾಲೆಗಳಲ್ಲಿ ಇನ್ಮುಂದೆ ಹೆಲ್ದಿ ragi malt ನೀಡುವಂತೆ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿ ಇಂದು ಸಿಎಂ Siddaramaiah ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇನ್ನು ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ನಡೆದಂತಹ ಸಾಯಿಶೂರ್ ರಾಗಿ ಹೆಲ್ತ್ ಮಿಕ್ಸ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ Siddaramaiah ಅವರು, 2013ರಲ್ಲಿ ನಮ್ಮ ಸರ್ಕಾರ ಬಂದಾಗ ನಮ್ಮಲ್ಲಿ ಹಾಲು ಉತ್ಪಾದನೆ ಹೆಚ್ಚಾಗಿತ್ತು. ಈ ಹೆಚ್ಚುವರಿ ಹಾಲಿನ ಮಾರಾಟ ಮತ್ತು ಹಾಲಿನ ಉಪ ಉತ್ಪನ್ನಗಳನ್ನ ಹೆಚ್ಚುವರಿಯಾಗಿ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಆ ಕೂಡಲೇ ಸರ್ಕಾರಿ ಶಾಲಾ ಮಕ್ಕಳಿಗೆ ವಾರದಲ್ಲಿ 5 ದಿನ ಹಾಲು ಕೊಡುವ ಕ್ಷೀರಭಾಗ್ಯ ಯೋಜನೆಯನ್ನ ಆರಂಭಿಸಿದೆ ಅಂತ ಹೇಳಿದ್ರು.
ಸಾಯಿ ಶ್ಯೂರ್ ಹೆಲ್ತ್ ಮಿಕ್ಸ್ ಬೆರೆಸಿದ ಕೆನೆ ಭರಿತ ಹಾಲನ್ನು ಸ್ವೀಕರಿಸ್ತಾ ಇದ್ದಾರೆ. ಪರಮ ಪೂಜ್ಯರು ಬಿಸಿ ಹಾಲನ್ನು ವಿತರಿಸಿದರು ಮತ್ತೆ ವಿಶೇಷ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು.
ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ನವರು ragi malt ಅನ್ನ ಕೊಡ್ತಾ ಇದ್ದಾರೆ. ಆ ragi malt ಹಾಲ್ನಲ್ಲಿ ಮಿಕ್ಸ್ ಮಾಡಿ, ಕೆಎಂಎಫ್ ಕೊಡ್ತಕ್ಕಂಥ ಹಾಲ್ನಲ್ಲಿ ಮಿಕ್ಸ್ ಮಾಡಿ ಈ ragi malt ಅನ್ನ ಕೊಡ್ತಾ ಇದ್ದೀವಿ. ಇದು ಅತ್ಯಂತ ಪೌಷ್ಟಿಕವಾದಂಥ ಆಹಾರ. ಯಾಕೆಂದ್ರೆ ವಿದ್ಯಾರ್ಥಿಗಳು ಆರೋಗ್ಯವಂತರಾಗಿರ್ಬೇಕು, ಹಸಿವಿನಿಂದ ಇರಬಾರದು, ಮತ್ತೆ ಪೌಷ್ಟಿಕ ಆಹಾರದ ನರಳಬಾರದು, ಜೊತೆಗೆ ರಕ್ತಹೀನತೆಯಿಂದ ನರಳಬಾರದು. ರಕ್ತಹೀನತೆ
ಈಗ ಅತ್ಯಂತ ಪೌಷ್ಟಿಕವಾದ ragi malt ಕೊಡುವ ಕಾರ್ಯಕ್ರಮ ಶುರುವಾಗಿದೆ. ಇದರಿಂದ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಆರೋಗ್ಯ ವೃದ್ಧಿಯಾಗ್ತದೆ. ಮಕ್ಕಳಿಗೆ ರಕ್ತಹೀನತೆ ಬರಲೇಬಾರದು, ಪೌಷ್ಟಿಕಾಂಶ ಕೊರತೆ ಆಗಲೇಬಾರದು. ಆಗ ಮಾತ್ರ ಮಕ್ಕಳು ಮಾನಸಿಕವಾಗಿ ಸದೃಢವಾಗಿ ಓದಿನಲ್ಲೂ ಕೂಡ ಹೆಚ್ಚು ಚುರುಕಾಗ್ತಾರೆ, ಗುಣಮಟ್ಟದ ಶಿಕ್ಷಣ ಪಡೆದುಕೊಳ್ತಾರೆ. ಶ್ರೀಮಂತರ ಮಕ್ಕಳ ರೀತಿ ಬಡವರು, ಶ್ರಮಿಕರು, ದಲಿತ, ಶೂದ್ರರ ಮಕ್ಕಳಿಗೂ ಉತ್ತಮ ಶಿಕ್ಷಣ ದೊರೆಯಬೇಕು. ಏಕೆಂದ್ರೆ ಮಕ್ಕಳೇ ದೇಶದ ಸಮಾಜದ ಭವಿಷ್ಯವನ್ನ ರೂಪಿಸುತ್ತಾರೆ ಎನ್ನುತ್ತಾ ಬುದ್ಧ, ಬಸವ, ಅಂಬೇಡ್ಕರ್ ಮಾತುಗಳನ್ನ ಉಲ್ಲೇಖಿಸಿದ್ರು.
ಬಹಳ ಜನ ವಿದ್ಯಾವಂತರು, ನೀನ್ ಯಾಕಪ್ಪ ಇವತ್ತು ಬಡವನಾಗಿದ್ದೀಯಾ, ಅವಿದ್ಯಾವಂತ ಆಗಿದ್ದೀಯಾ, ನಿನಗೆ ಬಟ್ಟೆ ಇಲ್ಲ ಸರಿಯಾಗಿ ಅಂತಂದ್ರೆ, ನಾನು ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪದಿಂದ ಹಿಂಗಾಗ್ಬಿಟ್ಟಿದ್ದೀನಿ. ಹಿಂದಿನ ಜನ್ಮನೂ ಇಲ್ಲ, ಮುಂದಿನ ಜನ್ಮನೂ ಇಲ್ಲ. ಈ ಜನ್ಮದಲ್ಲಿ ಏನಾಗಿದ್ದೀವಿ ಅನ್ನೋದು ಬಹಳ ಮುಖ್ಯ. ಆದ್ರಿಂದ ಈ ಜನ್ಮದಲ್ಲಿ ಮನುಷ್ಯರಾಗಿ ಬದುಕ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಅದೇ ಈ ಸಮಾಜಕ್ಕೆ ನಾವು ಕೊಡ್ತಕ್ಕಂಥ ಕೊಡುಗೆ, ಅದೇ ಸಾರ್ಥಕ.
ಇನ್ನು ಶಿಕ್ಷಣದಿಂದ ಮಾತ್ರ ಸ್ವಾಭಿಮಾನ ಹೆಚ್ಚಾಗಲು ಸಾಧ್ಯ. ಜ್ಞಾನದ ಬೆಳವಣಿಗೆಗೆ ಶಿಕ್ಷಣದಿಂದ ಸಾಧ್ಯ. ಶಿಕ್ಷಣ ಅಂದ್ರೆ ಕೇವಲ ಓದು ಬರಹ ಕಲಿಸುವುದಲ್ಲ, ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸುವ ವೈಚಾರಿಕತೆಯುಳ್ಳ ಶಿಕ್ಷಣ ಅಗತ್ಯ. ಉನ್ನತ ಶಿಕ್ಷಣ ಪಡೆದ ವೈದ್ಯರು, ಎಂಜಿನಿಯರ್ಗಳು ಈಗ ಮೌಢ್ಯಕ್ಕೆ ಜೋತು ಬಿದ್ದಿದ್ದಾರೆ. ಬಸವವಾದಿ ಶರಣರು ಮೌಢ್ಯ ಮುಕ್ತ ಸಮಾಜ ನಿರ್ಮಾಣಕ್ಕೆ ಶ್ರಮಿಸಿದ್ರು. ವೈಚಾರಿಕ ಶಿಕ್ಷಣದಿಂದ ಮಾತ್ರ ಮೌಢ್ಯ ಮುಕ್ತ ಸಮಾಜ ನಿರ್ಮಿಸಲು ಸಾಧ್ಯವಾಗುತ್ತೆ ಅಂತ ಹೇಳಿದ್ದಾರೆ. 2023-24ನೇ ಶೈಕ್ಷಣಿಕ ವರ್ಷದಿಂದ ರಾಜ್ಯದ ಎಲ್ಲಾ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಮಕ್ಕಳಿಗೆ ಬಹು ಪೌಷ್ಟಿಕಾಂಶವುಳ್ಳ ಸಾಯಿಶೂರ್ ragi malt ಹೆಲ್ತ್ ಮಿಕ್ಸ್ ವಿತರಿಸುವ ಕಾರ್ಯಕ್ರಮದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸೇರಿ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು. Bureau report, Raj news Kannada, Bengaluru.